ಸ್ನೇಹಿತರೆ, ಸೌತ್ ಆಫ್ರಿಕಾ ವಿರುದ್ಧ ಮೊದಲ ODI ಪಂದ್ಯದಲ್ಲಿ ಭಾರತ ತಂಡವನ್ನು ಗೆಲ್ಲಿಸಿದ KL Rahul ಅವರು Rohit ಶರ್ಮಾ ಮತ್ತು ಫೈನಲ್ನ ನಾಯಕತ್ವದ ಬಗ್ಗೆ ದೊಡ್ಡ ಹೇಳಿಕೆಗಳನ್ನು ನೀಡಿದ್ದಾರೆ. ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ KL Rahul ಹಾಗೂ Rohit ಶರ್ಮಾನಲ್ಲಿ ಯಾರು ಅದ್ಭುತವಾದ ನಾಯಕನೆಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ನಡೆದ ಮೊದಲ ODI ಪಂದ್ಯವನ್ನು ಭಾರತ ತಂಡ 8 ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಗೆದ್ದ ನಂತರ KL Rahul ಅವರು ಮಾತನಾಡುವ ಮೂಲಕ, ಇವತ್ತಿನ ಗೆಲುವಿನಿಂದ ನನಗೆ ಮತ್ತು ನನ್ನ ತಂಡದ ಆಟಗಾರರಿಗೆ ಬಹಳ ಸಂತೋಷವಾಗಿದೆ ಮತ್ತು ಅಷ್ಟೇ ಅಲ್ಲದೆ ಭಾರತ ತಂಡದ ನಾಯಕನಾಗಿ ನನಗೆ ಬಹಳ ಹೆಮ್ಮೆ ಕೂಡ ಆಗುತ್ತಿದೆ. ಹಾಗೂ ಇದಕ್ಕೂ ಮುನ್ನ ನಾಯಕನ ಸ್ಥಾನದಲ್ಲಿರುವ ಆಟಗಾರರು ನನಗಿಂತ ದೊಡ್ಡವರು ಮತ್ತು ಅವರು ಭಾರತ ತಂಡಕ್ಕಾಗಿ ತುಂಬಾ ಕೆಲಸಗಳನ್ನ ಮಾಡಿದ್ದಾರೆ ಮತ್ತು ಯಾವುದೇ ಆಟಗಾರ ಭಾರತ ತಂಡದ ನಾಯಕನಾದಾಗೆಲ್ಲ ಅವರ ಮನಸ್ಸಿನಲ್ಲಿ ಕೇವಲ ಗೆಲ್ಲಬೇಕೆಂಬ ಭಾವನೆ ಇರುತ್ತದೆ. ಮತ್ತು ಇಂದು ಸೌತ್ ಆಫ್ರಿಕಾ ವಿರುದ್ಧ ಟಾಸ್ ಸೋತ ನಂತರ ಕೂಡ ನನ್ನ ಫೋಕಸ್ ಕೇವಲ ಭಾರತ ತಂಡವನ್ನು ಹೇಗಾದರೂ ಮಾಡಿ ಗೆಲ್ಲಿಸಬೇಕು ಎಂಬುದರ ಮೇಲಿತ್ತು ಮತ್ತು ಇದರ ಕ್ರೆಡಿಟ್ ಅನ್ನು ನಾನು ಭಾರತೀಯ ಬೌಲರ್ಗಳಿಗೂ ಕೂಡ ಕೊಡಲು ಬಯಸುತ್ತೇನೆ. ಏಕೆಂದರೆ ಇಂದು ನಮ್ಮ ಭಾರತ ತಂಡ ಪಂದ್ಯವನ್ನು ಗೆಲ್ಲುವುದಕ್ಕೆ ಮುಖ್ಯವಾದ ಕಾರಣ ಭಾರತೀಯ ಬೌಲರ್ಗಳು ಹಾಗೂ ಅದರಲ್ಲೂ ಇದಕ್ಕೆ ಮುಖ್ಯವಾದ ಕಾರಣ ಅರ್ಷದೀಪ್ ಸಿಂಗ್ ಮತ್ತು avesh khan ಅವರು. ನಿಜಕ್ಕೂ ಇವರಿಬ್ಬರು ಬೌಲಿಂಗ್ ಮಾಡಿದ ರೀತಿ ನಾವೆಲ್ಲರೂ ಮೆಚ್ಚಲೇಬೇಕು. ಮತ್ತು ಅಷ್ಟೇ ಅಲ್ಲದೆ ನಮ್ಮ ತಂಡದ ಬ್ಯಾಟ್ಸ್ಮನ್ಗಳಾದ shreyas iyer ಹಾಗೂ ಸಾಯಿ ಸುದರ್ಶನ್ ಅವರು ಇಂದು ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿದರು. ನಂತರ ಇಂಟರ್ವ್ಯೂನಲ್ಲಿ ಪ್ರಶ್ನೆ ಮಾಡಿದ KL Rahul ಅವರಿಗೆ, ನೀವು ಫೈನಲ್ ನಲ್ಲಿ ನಾಯಕನಾಗಿದ್ದರೆ ಭಾರತ ತಂಡ ಪಂದ್ಯವನ್ನು ಗೆಲ್ಲಬಹುದಿತ್ತ ಎಂದು ಕೇಳಿದಾಗ KL Rahul ಅವರು ಇದಕ್ಕೆ ಉತ್ತರ ನೀಡುವ ಮೂಲಕ, ಪಂದ್ಯ ಟೂರ್ನಮೆಂಟ್ ಯಾವುದೇ ಆಗಿರಲಿ, ನನಗೆ ನಾಯಕನ ಸ್ಥಾನ ಕೊಟ್ಟರೆ ಭಾರತ ತಂಡ ಖಂಡಿತವಾಗಿ ಪಂದ್ಯವನ್ನು ಗೆಲ್ಲುತ್ತದೆ ಎಂದು ಹೇಳಿದರು.